ನಮಸ್ಕಾರ. ಹಲವಾರು ಸಂಚಿಕೆಗಳಿಂದ ನಾವು ಈ ಸ್ಕಿನ್ ಕೇರ್, hair care ಬಗ್ಗೆ ನೋಡ್ತಾ ಬಂದಿದ್ದೀವಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ನಾವು ನಮ್ಮ ಲಿವರ್ನ ಹೇಗೆ ಡಿಟಾಕ್ಸಿಫೈ ಮಾಡ್ಕೋಬೋದು, ಲಿವರ್ನ ಡಿಟಾಕ್ಸಿಫೈ ಮಾಡಿಕೊಂಡು ನಮ್ಮ ಸ್ಕಿನ್ ಅಥವಾ ಹೇರ್ನ ಹೇಗೆ ಒಂದು ಸಮತೋಲನದಲ್ಲಿ ಇಟ್ಕೋಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಈ ಲಿವರ್ ಅನ್ನೋದು ನಮ್ಮ ದೇಹದಲ್ಲಿರುವಂಥ ಒಂದು ಬಹುದೊಡ್ಡ ಅಂಗ. ಇದು ಒಂದು ಡಿಟಾಕ್ಸಿಫಿಕೇಶನ್ ಆಗಿ ಕೂಡ ನಮಗೆ ಕೆಲಸ ಮಾಡತ್ತೆ. ಸೊ ಇದು ಹೇಗೆ ನಮ್ಮ ಸ್ಕಿನ್ ಅಥವಾ ಹೇರ್ಗೆ ನಮ್ಗೆ ಹೆಲ್ಪ್ ಆಗತ್ತೆ ಅಂತಂದ್ರೆ, ಹೌದು, ಇದು ನಮ್ಮ ಲಿವರ್ ಎಷ್ಟು ಕ್ಲೀನ್ ಆಗಿರುತ್ತೆ, ನಮ್ಮ ಮುಖ ಹಾಗೂ ಹೇರ್ ಅಷ್ಟೇನೆ ನಮಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಮತ್ತೆ ಹೆಲ್ದಿ ಆಗಿರುತ್ತೆ. ಇದು ನಮ್ಮ ಒಂದು ಲಿವರ್ ನಮಗೆ ನಮ್ಮ ಮುಖದಲ್ಲಿರುವಂಥ ಒಂದು ಏನೋ ಒಂದು ತ್ವಚನೆ ನೋಡಿ ಅಥವಾ ನಮ್ಮ ಹೇರ್ ಫಾಲ್ ಅಥವಾ ಹೇರ್ ಸ್ಥಿತಿನ ನೋಡಿ ನಮ್ಮ ಲಿವರ್ ಹೇಗಿದೆ ಅಂತ ನಾವು ತಿಳ್ಕೊಬೋದು. ಹೇಗೆ ಅಂದ್ರೆ, ನಮಗೆ ಇವಾಗ ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ. ಫ್ಯಾಟಿ ಲಿವರ್ ಎರಡು ಥರ ಇರತ್ತೆ, ಅಂದರೆ ಕುಡಿಯೋ ಆಲ್ಕೋಹಾಲಿಕಲ್ಲಿ ಇರ್ತಾರೆ ಅಥವಾ ನಾನ್ ಆಲ್ಕೋಹಾಲಿಕಲ್ಲೂ ಇರ್ತಾರೆ. ಸೊ ಈ ಒಂದು ನಮ್ಮ ಡೈಲಿ ಲೈಫ್ ಸ್ಟೈಲ್ ಇರ್ಬೋದು ಅಥವಾ ನಾವು ಸೆಡೆಟರಿ ನಾವು ಲೈಫ್ ಸ್ಟೈಲ್ ಇಟ್ಕೊಂಡು ಈ ಏನಾಗತ್ತೆ, ಈ ಒಂದು ಲಿವರಲ್ಲಿ ತುಂಬ ಕಲ್ಮಶಗಳು ಕೂಡಿ ಕೂಡಿ ಏನಾಗತ್ತೆ, ಈ ಲಿವರ್ ಫ್ಯಾಟಿ ಲಿವರ್ ಆಗಿ ಕನ್ವರ್ಟ್ ಆಗ್ತಾ ಬರುತ್ತೆ. ಸೊ ಈ ಫ್ಯಾಟಿ ಲಿವರ್ ಏನಾಗತ್ತೆ, ನಮ್ಮ ಮುಖದ ಮೇಲೆ ಡಾರ್ಕ್ ಸ್ಪಾಟ್ಸ್, ಡಲ್ನೆಸ್, ಈ ಮೂಗ್ ಮೇಲೆಲ್ಲ ನಮಗೆ ಡಾರ್ಕ್ ಸ್ಪಾಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಏನು ಅಂತ ತೋರ್ಸತ್ತೆ ಅಂದರೆ, ನಮ್ಮ ಲಿವರಲ್ಲಿ ಜಾಸ್ತಿ ಕಲ್ಮಶ ಕೂತ್ ಕೂರ್ತಾ ಇದೆ ಅನ್ನೋ ಒಂದು ಸಿಂಡಿಕೇಟ್ನ ಇದು ನಮಗೆ ತೋರ್ಸತ್ತೆ. ಸೊ ಆವಾಗ ನಾವು ಎಚ್ಚೆತ್ಕೊಂಡು ಲಿವರ್ ಡಿಟಾಕ್ಸಿಫಿಕೇಶನ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಮನೆಯಲ್ಲೇ ಹೇಗೆ ಮಾಡೋದು ಡಿಟಾಕ್ಸಿಫಿಕೇಶನ್? ಇದಕ್ಕಾಗಿ ನಾವು ಯಾವ ಡಾಕ್ಟ್ರ್ ಹತ್ರ ಹೋಗಬೇಕಾಗಿಲ್ಲ ಅಥವಾ ನಾವು ಯಾವುದೇ ಒಂದು ಮಾತ್ರೆ ಅಥವಾ ಮೆಡಿಕೇಶನ್ ಮೊರೆ ಹೋಗೋಷ್ಟಿಲ್ಲ. ಇದನ್ನು ನಾವು ಮನೆಯಲ್ಲೇ ನಾವು ನಮ್ಮ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಅಥವಾ ನಮ್ಮ ತೋಟದಲ್ಲಿ ಸಿಗುವಂಥ ಒಂದು ಮನೆಮದ್ದುಗಳಿಂದನೇ ಇದನ್ನು ನಾವು ಡಿಟಾಕ್ಸಿಫೈ ಮಾಡ್ಕೋಬೋದು. ಹೇಗೆ ಅಂದರೆ, ಮೊದಲು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರಿಗೆ ಒಂದು ಸ್ವಲ್ಪ ಜೇನುತುಪ್ಪ ಮತ್ತು ತುಪ್ಪನ ಹಾಕ್ಕೊಂಡು ನಾವು ತಗೊಳ್ಬೇಕಾಗತ್ತೆ. ಇದರಿಂದ ಏನಾಗತ್ತೆ, ನಮ್ಮ ಅಂದರೆ ಬೆಳಗಿನ ಹೊಟ್ಟೆಲಿ ನಮಗೆ ಬ ಖಾಲಿ ಹೊಟ್ಟೆಲಿದ್ದಾಗ ಇದು ಡೈರೆಕ್ಟ್ ಹೊಟ್ಟೆ ಒಳಗಡೆ ಹೋಗಿ ಇದು ಲಿವರ್ನ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಒಂದು ತರ್ಟಿ ಡೇಸ್ ಕಂಟಿನ್ಯೂ ಮಾಡ್ಕೊಂಡು ಬಂದರೆ ನಿಮ್ಮ ಮುಖದಲ್ಲಿ ಗ್ಲೋ ಕಾಣಿಸ್ಬೋದು. ಹಾಗೆ ಈ ಒಂದು ಏನು ಅನ್ಇವನ್ ಸ್ಕಿನ್ ಟೋನ್ ಅಥವಾ ಡಾರ್ಕ್ ಸ್ಪಾಟ್ಸ್, ಲಿವರ್ ಸ್ಪಾಟ್ಸ್ ಅಂತಲೇ ನಾವು ಹೇಳ್ತೀವಿ, ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಆಮ್ಲ ಜ್ಯೂಸ್, ಆಮ್ಲ ಜ್ಯೂಸು ಈ ಲಿವರ್ನ ಡಿಟಾಕ್ಸಿಫೈ ಮಾಡೋದ್ರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಹೇಗೆ ಅಂದರೆ, ನಿಮಗೆಲ್ಲ ಇವಾಗ ಆಮ್ಲ ಸಿಗೋ ಸೀಸನ್ ಇದು. ಸೊ ಈ ಸೀಸನ್ ಸಿಕ್ಕಿದಾಗ ಆಮ್ಲ ನೀವೇನು ಮಾಡಬೇಕು, ಒಂದಷ್ಟು ಆಮ್ಲನ ತಂದಿಟ್ಕೊಂಡು ಇದನ್ನು ನೀವು ನೀಟಾಗಿ ಎಲ್ಲ ಸಿಪ್ಪೆ ಸಿಪ್ಪೆ ಅಂದರೆ ಬೀಜನ ತೆಗೆದು ನೀವು ಇದನ್ನು ಒಂದು ರೆಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನೀವೇನು ಮಾಡಬೇಕು, ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಇದಕ್ಕೆ ಒಂದು ಕೈ ಹಿಡಿಯಷ್ಟು, ಅಂದರೆ ನೀವು ಒಂದು ಅಳತೆಯ ಒಂದು ಆಮ್ಲ ತಗೊಂಡ್ರೆ ಬೆಟ್ಟದ ನೆಲ್ಲಿಕಾಯಿ, ಇದಕ್ಕೆ ಒಂದು ಅಳತೆ ಅಂದರೆ ಇದರಲ್ಲಿ ಅರ್ಧದಷ್ಟು ನಾವು ಕರ್ಬೇವಿನ ಸೊಪ್ಪನ್ನ ತಗೋಬೇಕಾಗತ್ತೆ. ಮತ್ತೆ ಇದರದ್ದು ಆ ಕರ್ಬೇವಿನ ಸೊಪ್ಪು ಏನು ತಗೊಂಡಿರ್ತೀರ ಅದ್ರ ಅರ್ಧದಷ್ಟು ಶುಂಠಿಯನ್ನು ತಗೋಬೇಕಾಗತ್ತೆ. ಇದಿಷ್ಟನ್ನು ನಾವು ಮಿಶ್ರಣ ಮಾಡಿ ಇದರಿಂದ ನಾವು ಜ್ಯೂಸ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗತ್ತೆ. ಜ್ಯೂಸ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಈ ಒಂದು ಜ್ಯೂಸ್ನ ಯಾವುದೇ ಥರ ಒಂದು ಜೇನುತುಪ್ಪ ಅಥವಾ ಏನು ಇದಕ್ಕೆ ಸಕ್ಕರೆ ಅಂಶನ ನಾವು ಮಿಕ್ಸ್ ಮಾಡ್ದೇನೆ ಇದನ್ನ ನಾವು ಡೈಲಿ ತಗೊಳ್ತಾ ಬಂದ್ರೆ ಇದು ಲಿವರ್ ನ್ಯಾಚುರಲ್ ಆಗಿ ಕ್ಲೆನ್ಸ್ ಆಗತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ನೀವು ಇದನ್ನ ಕ್ರ ಮಾಡ್ತಾ ಬಂದ್ರೆ ಕ್ರಮೇಣವಾಗಿ ನಿಮ್ಮ ಕೂದಲು ಉದುರೋ ಸಮಸ್ಯೆ ಸ್ಟಾಪ್ ಆಗತ್ತೆ. ನಿಮ್ಮ ರಿವರ್ಸ್ ಅಂದ್ರೆ ಗ್ರೇ ಹೇರ್ ಏನ್ ಸ್ಟಾರ್ಟ್ ಆಗಿರತ್ತೆ ಇದು ರಿವರ್ಸ್ ಆಗಿ ಕೂದಲು ದಪ್ ದಟ್ಟವಾಗಿ ದಪ್ಪವಾಗಿ ಮತ್ತೆ ಉದ್ದವಾಗಿ ಬೆಳೀತಾ ಹೋಗುತ್ತೆ. ಮತ್ತೆ ನಿಮ್ಮ ಸ್ಕಿನ್ನಲ್ಲೂ ಕೂಡ ಇದರಲ್ಲಿ ವಿಟಮಿನ್ ಸಿ ಅಂಶ, ವಿಟಮಿನ್ ಎ ಎಲ್ಲ ಇರೋದ್ರಿಂದ ಮತ್ತೆ ಶುಂಠಿಲಿ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇದು ಸ್ಕಿನ್ಗೆ ಮತ್ತೆ ಹೇರ್ಗೆ ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ಹಾಗೆ ನೆಕ್ಸ್ಟ್ ಏನಂದ್ರೆ ಒಣ ದ್ರಾಕ್ಷಿ ಅಥವಾ ಈ ಕರಿ ದ್ರಾಕ್ಷಿ. ಈ ದ್ರಾಕ್ಷಿಲಿ ನಮ್ಗೆ ಎರಡು ತರ ಸಿಗತ್ತೆ, ಒಣ ದ್ರಾಕ್ಷಿ ಅಥವಾ ಕರಿ ದ್ರಾಕ್ಷಿ. ನಿಮ್ಗೆ ಯಾವ್ದು ಸಿಕ್ಕಿದ್ರು ಪರವಾಗಿಲ್ಲ. ಇದನ್ನ ರಾತ್ರಿನೇ ನಾವು ನೆನ್ಸಿಡ್ಬೇಕಾಗತ್ತೆ. ನೆನ್ಸಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಕಿವುಚಿ ನಾವು ಏನ್ ನೆನ್ಸಿರ್ತೀವಿ ನೀರ್ನ, ಇದನ್ನ ನಾವು ಕುಡಿತಾ ಬರ್ಬೇಕಾಗತ್ತೆ. ಇದನ್ನ ನಾವು ಕುಡಿತಾ ಬಂದಾಗ ನಮ್ಮ ಮುಖದಲ್ಲಿ ಒಳ್ಳೆ ಗ್ಲೋ ಬರತ್ತೆ. ಮತ್ತೆ ಇದೇನಾಗತ್ತೆ, ಲಿವರ್ನ ಡಿಟಾಕ್ಸಿಫೈ ಮಾಡತ್ತೆ. ಇದನ್ನ ನೀವು ಯಾರೇ ಆಗಿರ್ಬೋದು, ಆಲ್ಕೋಲಿಕ್ ಅಥವಾ ನಾನ್ ಆಲ್ಕೋಲಿಕ್ ಆಗಿರ್ಬೋದು, ಈ ಒಂದು ಮನೆ ಮದ್ದನ್ನ ನೀವು ಮಾಡ್ತಾ ಬನ್ನಿ. ನಿಮ್ಮ ಒಂದು ಏನು ಗ್ರೇಡ್ ಟೂ ಇರೋರು ಕೂಡ ಇದನ್ನ ನೀವು ಗ್ರೇಡ್ ಒನ್ಗೆ ತಂದು ನಿಲ್ಲಿಸ್ಬೋದು. ಕ್ರಮೇಣ ಇದು ಫ್ಯಾಟಿ ಲಿವರ್ ಇರೋರು ಒಳ್ಳೆ ನಿಮ್ಮ ಲಿವರ್ನ ಡಿಟಾಕ್ಸಿಫೈ ಮಾಡಿಕೊಂಡು ನಿಮ್ಮ ಲಿವರ್ ಚೆನ್ನಾಗಿ ವರ್ಕ್ ಮಾಡೋ ಥರ ಮಾಡ್ಬೋದು. ಯಾವಾಗ ಲಿವರ್ ನಮ್ಮ ದೇಹದಲ್ಲಿ ಚೆನ್ನಾಗಿ ವರ್ಕ್ ಮಾಡತ್ತೆ, ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ಮತ್ತು ಡೈಜೆಷನ್ ಶಕ್ತಿ ಇಂಪ್ರೂವ್ ಆಗುತ್ತೆ, ಮತ್ತು ಆಲ್ ಓವರ್ ಬಾಡಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಒಂದು ಪದ್ಧತಿಗಳನ್ನ ನೀವು ಯೂಸ್ ಮಾಡ್ತಾ ಬರಬೇಕು. ಹಾಗೆ ಇದು ಇನ್ನೊಂದು ಏನು ಅಂದರೆ ಕಿರ್ನಳ್ಳಿ ಸೊಪ್ಪು ಅಂತ ನಾವು ಹೇಳ್ತೀವಿ. ಇವಾಗ ಸಾಮಾನ್ಯವಾಗಿ ಹೊಲ ಗದ್ದೆಗಳಲ್ಲಿ ಇದು ನಮಗೆ ಸಿಕ್ಕೇ ಸಿಗತ್ತೆ. ಈ ಒಂದು ಕಿರ್ನಳ್ಳಿ ಸೊಪ್ಪನ್ನ ನೀವು ತಂದು ಇಟ್ಕೊಂಡು ಇದನ್ನ ನೀಟಾಗಿ ಉಪ್ಪು ನೀರಲ್ಲಿ ತೊಳೆದು ಇದನ್ನ ತೆಗೆದಿಟ್ಕೋಬೇಕಾಗತ್ತೆ. ಇದನ್ನ ನಾವು ಮೊಸರು ಜೊತೆ ಅಥವಾ ಮಜ್ಜಿಗೆ ಜೊತೆ ಇದನ್ನ ರುಬ್ಬಿ ಬರೀ ಹೊಟ್ಟೆಯಲ್ಲಿ ಇದನ್ನ ನಾವು ತಗೋ ಸೇವಿಸ್ತಾ ಬಂದ್ರೆ ಎಂಥ ಜಾಂಡಿಸ್ ಇರ್ಬೋದು ಅಥವಾ ಫ್ಯಾಟಿ ಲಿವರ್ ಇರ್ಬೋದು ಅಥವಾ ಲಿವರ್ ಪ್ರಾಬ್ಲಮ್ ಇರ್ಬೋದು, ನಂಗೆ ಮೆಟಬಾಲಿಸಮ್ ಚೆನ್ನಾಗಿಲ್ಲ ಅಂತ ಅನ್ನೋರು ಈ ಒಂದು ಮನೆ ಮದ್ದನ್ನ ಉಪಯೋಗಿಸ್ಕೊಂಡು ನೀವು ಸ್ಕಿನ್ ಮತ್ತು ಹೇರ್ ಮತ್ತು ಆಲ್ ಓವರ್ ಬಾಡಿ ನೀವು ಡಿಟಾಕ್ಸಿಫೈ ಮಾಡಿಕೊಂಡು ಇದರಿಂದ ನೀವು ಪ್ರಯೋಗ ಉಪಯೋಗನ ಪಡ್ಕೋಬೋದು ಅಂತ ಹೇಳ್ತೀನಿ. ಹಾಗೆ ಈ ಲಿವರ್ನ ಡಿಟಾಕ್ಸಿಫೈ ಮಾಡ್ಕೊಳ್ಳೋಕೆ ಇನ್ನೊಂದು ಮನೆ ಮದ್ದೇನೆಂದರೆ ಆಲಿವ್ ಆಯಿಲು. ಈ ವರ್ಜಿನ್ ಆಲಿವ್ ಆಯಿಲು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈ ವರ್ಜಿನ್ ಆಲಿವ್ ಆಯಿಲ್ನ ನಾವು ಬೆಳಗ್ಗೆ ಒಂದು ಸ್ಪೂನ್ ತಗೊಂಡು ಅದಕ್ಕೆ ನಿಂಬೆಹಣ್ಣು ನಿಂಬೆಹಣ್ಣನ್ನ ಹಿಂಡ್ಕೊಂಡು ಇದನ್ನ ಚೆನ್ನಾಗಿ ಮಿಶ್ರಣ ಮಾಡಿ ಇದನ್ನ ಡೈಲಿ ನಾವು ಇದನ್ನ ಸೇವಿಸ್ತಾ ಬರಬೇಕು. ಇದನ್ನ ಒಂದು ಮೂವತ್ತು ದಿನ ನಾವು ಕಂಟಿನ್ಯೂಸ್ ಮಾಡಿದಾಗ ನಮ್ಮ ಮುಖದಲ್ಲಿ ತುಂಬಾ ಒಳ್ಳೆ ಗ್ಲೋ ಕಾಣಿಸುತ್ತೆ. ಮತ್ತೆ ಗ್ಲಾಸ್ ಸ್ಕಿನ್ ಅಂತ ನಾವೇನ್ ಹೇಳ್ತೀವಿ, ಆ ಗ್ಲಾಸ್ ಸ್ಕಿನ್ ನಮ್ದಾಗತ್ತೆ. ಸೊ ಮುಖ ಒಂದು ಒಳ್ಳೆ ಗೋಲ್ಡನ್ ಗ್ಲೋ ಕೊಡೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಎನಿ ಬ್ರೈಡಲ್ಸ್, ನಮಗೆ ಇನ್ನೊಂದು ಎರಡು ತಿಂಗಳಲ್ಲಿ ನನಗೆ ಮದುವೆ ಇದೆ, ನನ್ನ ಮುಖ ತುಂಬ ಡಲ್ನೆಸ್ ಇದೆ, ಇದಕ್ಕಾಗಿ ನಾನು ಏನು ಮಾಡ್ಕೋಬೋದು ಅಂತಂದರೆ ಈ ಒಂದು ಒಳ್ಳೆ ಮನೆ ಮದ್ದನ್ನು ನೀವು ಟ್ರೈ ಮಾಡ್ಬೋದು. ಈ ಆಲಿವ್ ಆಯಿಲು ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಇದನ್ನು ಹೀಟ್ ಮಾಡಬಾರ್ದು. ಸೊ ಇದನ್ನು ನಾವು ವರ್ಜಿನ್ ಆಲಿವ್ ಆಯಿಲ್ನ ನಾವು ರಾ ತಗೋಬೇಕಾಗತ್ತೆ. ಸೊ ಈ ವರ್ಜಿನ್ ಆಲಿವ್ ಆಯಿಲ್ಗೆ ನಾವು ನಿಂಬೆಹಣ್ಣು, ಅದಕ್ಕೆ ಇದಕ್ಕೆ ಇನ್ನೇನು ಬೇಡ, ವರ್ಜಿನ್ ಆಲಿವ್ ಆಯಿಲ್ ಮತ್ತು ನಿಂಬೆಹಣ್ಣು ಎರಡನ್ನು ನಾವು ಯೂಸ್ ಮಾಡಿಕೊಂಡು ಇದನ್ನು ನಾವು ಸೇವಿಸ್ತಾ ಬಂದರೆ ಮುಖಕ್ಕೆ ಒಂದು ಒಳ್ಳೆ ಗ್ಲೋ ಕೊಟ್ಟು ನಿಮ್ಮ ಒಂದು ಎರಡು ತಿಂಗಳು ಅಂದರೆ ಮದುವೆ ನನಗೊಂದು ಎರಡು ತಿಂಗಳಿದೆ ಅಂತಂದರೆ ಇದು ಕಂಟಿನ್ಯೂಸ್ ಆಗಿ ಎರಡು ತಿಂಗಳು ನೀವು ಯೂಸ್ ಮಾಡಿ ನೋಡಿ, ನಿಮ್ಮ ಮುಖ ಒಳ್ಳೆ ಗೋಲ್ಡನ್ ಗ್ಲೋ ಕೊಡುತ್ತೆ ಮತ್ತು ತುಂಬ ಹೆಲ್ದಿಯಾಗಿ ಕೂಡ ನಿಮಗೆ ಕಾಣಿಸುತ್ತೆ. ಮತ್ತು ಮೆಟಬಾಲಿಸಮ್ ಕೂಡ ಇನ್ಕ್ರೀಸ್ ಆಗಿ ವೆಯ್ಟ್ ಲಾಸ್ ಕೂಡ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಾವು ವೆಯ್ಟ್ ಲಾಸ್ ಜೊತೆಗೆ ಗ್ಲೋಯಿಂಗ್ ಸ್ಕಿನ್ಗೋಸ್ಕರ ಇನ್ನೊಂದು ಮನೆ ಮದ್ದನ್ನು ಹೇಳ್ತೀನಿ. ಇದಕ್ಕಾಗಿ ಸೇಮ್ ನಾನು ಮೊದಲು ಹೇಳ್ದಂಗೆ ದ್ರಾಕ್ಷಿನ ನಾವು ನೆನೆಸಿಟ್ಕೋಬೇಕಾಗತ್ತೆ. ಈ ನೆನೆಸಿಟ್ಕೊಂಡಿರೋ ದ್ರಾಕ್ಷಿನ ಬೆಳಗ್ಗೆ ಎದ್ದು ಒಂದು ಲೀಟ್ರ್ ನೀರಿಗೆ ಸ್ವಲ್ಪ ಕಿವುಚ್ಬಿಟ್ಟು ಅದ್ರ ಪಲ್ಪ್ ಮತ್ತು ಆ ಒಂದು ನೀರನ್ನ ಈ ಒಂದು ಲೀಟ್ರ್ ನೀರಿಗೆ ಹಾಕೋಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಒಂದು ಶುಂಠಿನ ನಾವು ತುರಿದು ಹಾಕೋಬೇಕು. ಅದ್ರ ಜೊತೆಗೆ ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಮತ್ತು ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಆ್ಯಪಲ್ಲು, ಇದಿಷ್ಟನ್ನು ಮಿಶ್ರಣ ಮಾಡಿ ನಾವು ಇಡೀ ದಿನ ಈ ಒಂದು ಲೀಟ್ರ್ ನೀರನ್ನ ಕುಡಿತಾ ಬರಬೇಕು. ಈ ಒಂದು ಲೀಟ್ರನ್ನ ನಾವು ನೀರನ್ನ ಕುಡಿತಾ ಬಂದಾಗ ನಮ್ಗೆ ಏನಾಗುತ್ತೆ, ನಮ್ಮ ಬಾಡಿ ಡಿಟಾಕ್ಸಿಫೈ ಆಗಿ ಇದು ಎಲ್ಲ ನೀರಲ್ಲಿ ಇದು ಆಚೆ ಹೋಗತ್ತೆ. ಸೊ ಇದು ಯಾವಾಗ ನಮ್ಮ ಇದರಲ್ಲಿ ಆಚೆ ಹೋಗತ್ತೆ ಆವಾಗ ಮುಖ ತುಂಬ ಗ್ಲೋ ಆಗಿ ಕಾಣಿಸುತ್ತೆ, ನಿಮ್ಮ ಮುಖ ಸ್ಟಿಫ್ನೆಸ್ ಬರುತ್ತೆ, ಮತ್ತು ಮುಖದಲ್ಲಿ ಇರುವಂಥ ಅನ್ಇವನ್ ಸ್ಕಿನ್ ಟೋನ್ ಮತ್ತು ನಮ್ಮ ಏನು ಮೆಟಬಾಲಿಸಮ್ ಕೂಡ ಇಂಪ್ರೂವ್ ಆಗುತ್ತೆ. ನೀವು ನೋಡ್ಬೋದು ನಿಮ್ಮ ವೆಯ್ಟ್ ಲಾಸ್ ಕೂಡ ಇದರಿಂದ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಯಾವಾಗ ನಮ್ಮ ಮೆಟಬಾಲಿಸಮ್ ರೇಟ್ ಇನ್ಕ್ರೀಸ್ ಆಗುತ್ತೆ, ಆಟೋಮೆಟಿಕ್ ಆಗಿ ನಾವು ಏನು ವರ್ಕೌಟ್ ಮಾಡ್ತಾ ಇದ್ದೀವಿ, ಎಕ್ಸಸೈಸ್ ಮಾಡ್ತಾ ಇದ್ದೀವಿ, ಇದು ಇದಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ನಾವು ನಾನು ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡು ನಾನು ಈ ಜ್ಯೂಸ್ ಕುಡಿತಾ ಇದ್ದೀನಿ, ಸಣ್ಣ ಆಗ್ತಾ ಇದ್ದೀನಿ ಅಂದರೆ ಆಗಲ್ಲ. ಇದಕ್ಕಾಗಿ ನಮ್ಮ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಸೆಡೆಟರಿ ಲೈಫ್ ಸ್ಟೈಲ್, ನಾವು ಏನು ಕೂತ್ಕೊಂಡೇ ಇರ್ತೀವಿ ಅದನ್ನು ನಾವು ಸ್ವಲ್ಪ ಬದಲಾಯಿಸ್ಕೋಬೇಕಾಗತ್ತೆ. ದಿನಕ್ಕೆ ಒಂದು ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷ ಆದರೂ ನಾವು ಎಕ್ಸಸೈಸ್ ಮಾಡಬೇಕಾಗತ್ತೆ, ಟ್ವೆಂಟಿ ಮಿನಿಟ್ಸ್ ವಾಕ್ ಹೋಗಬೇಕಾಗತ್ತೆ. ಸೊ ಬೆಳಗಿನ ಸೂರ್ಯ ಕಿರಣದಲ್ಲಿ ನಾವು ಏಳು ಗಂಟೆ ಏಳುವರೆಯಲ್ಲಿ ನಮಗೆ ಏನು ಒಂದು ಆ ಸೂರ್ಯ ತಿಳಿ ಸೂರ್ಯ ಕಿರಣ ಇರುತ್ತೆ, ಅದರಲ್ಲಿ ನಾವು ನಡ್ಕೊಂಡೋದಾಗ ಅಥವಾ ವಾಕ್ ಮಾಡಿದಾಗ, ಜಾಗ್ ಮಾಡಿದಾಗ ನ್ಯಾಚುರಲ್ ಆಗಿ ನಮಗೆ ವಿಟಮಿನ್ ಡಿ ಸ ಕಾಣಿಸುತ್ತೆ. ವಿಟಮಿನ್ ಡಿ ಕೂಡ ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಗ್ಲೋ ಕೊಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು ಹೇರ್ ಮತ್ತು ಸ್ಕಿನ್ ಎರಡಕ್ಕೂ ಒಳ್ಳೆಯದು. ಸೊ ಇದಕ್ಕಾಗಿ ನಾವು ವಾರಕ್ಕೊಂದ್ಸಲ ಟ್ಯಾಬ್ಲೆಟ್ ತಗೊಳ್ಳೋ ಬದಲು ನಮಗೆ ನ್ಯಾಚುರಲ್ ಆಗಿ ಸಿಗುವಂಥ ಒಂದು ಬಿಸಿಲಿನ ಸಹಾಯ ತಗೊಂಡು ಬೆಳಗ್ಗೆ ಹೊತ್ತು ನಾವು ಏಳರಿಂದ ಏಳುವರೆಯಲ್ಲಿ ವಾಕ್ ಹೋಗೋದು ಅಥವಾ ಜಾಗ್ ಮಾಡೋದು ಮಾಡಿ ಈ ಒಂದು ಮನೆ ಮದ್ದುಗಳನ್ನ ಉಪಯೋಗಿಸ್ಕೊಂಡಾಗ ಅಥವಾ ಧ್ಯಾನ, ಯೋಗಾಸನ ಈ ಥರ ಒಂದು ನಮ್ಮ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡಿಕೊಂಡಾಗ ಖಂಡಿತವಾಗಿ ನಮ್ಮ ಸ್ಕಿನ್ ಒಂದು ಒಳ್ಳೆ ಗ್ಲೋ ಕೊಡತ್ತೆ, ಚೆನ್ನಾಗಿರುತ್ತೆ. ಮತ್ತು ಹಾಗೆ ನಮ್ಮ ದಿನಕ್ಕೆ ಒಂದು ಎರಡರಿಂದ ಮೂರು ಲೀಟ್ರ್ ನೀರನ್ನು ಕುಡಿಬೇಕಾಗತ್ತೆ. ಸೊ ಕೆಲವ್ರಿಗೆ ನೀರು, ನಾನು ಬರೀ ನೀರು ಕುಡಿಯೋಕೆ ನಂಗೆ ಇಷ್ಟ ಇಲ್ಲ ಅಂತ ಅನ್ನೋರು ಈ ಥರ ಒಂದು ಡಿಟಾಕ್ಸಿಫೈ ವಾಟರ್ನ ನಾವು ಮಾಡಿಕೊಂಡು ಒಂದು ಎರಡು ಲೀಟ್ರು ಕ್ಯಾನಲ್ಲಿ ನಾವು ಸೇವ್ ಸ್ಟೋರ್ ಮಾಡಿ ಇಟ್ಕೊಂಡು ಈ ನೀರನ್ನ ನಾವು ಡೈಲಿ ಇದನ್ನು ಸೇವಿಸ್ತಾ ಬಂದಾಗ ನಮಗೆ ತುಂಬ ಬಾಡಿ ಡಿಟಾಕ್ಸಿಫೈ ಆಗಿ ಒಂದು ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಮೆಟಬಾಲಿಸಮ್ ರೇಟ್ ಕೂಡ ಇಂಪ್ರೂವ್ ಆಗುತ್ತೆ, ಮತ್ತು ಓವರ್ ಆಲ್ ಸ್ಕಿನ್ ಆ್ಯಂಡ್ ಹೇರ್ಗೆ ಒಳ್ಳೆ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲೇ ನಾವು ಹೇಗೆ liver detox ಮಾಡ್ಕೋಬೋದು ಅನ್ನೋದನ್ನ ತಿಳ್ಕೊಂಡ್ವಿ. ಹಾಗೆ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.